ಹಲೋ ನಮಸ್ಕಾರ ದೇವರು, ಎಲ್ಲರೂ ಹೇಗಿದ್ದೀರಾ? ಇಂಡಿಯನ್ ಪ್ರೀಮಿಯರ್ ಲೀಗ್ ಸೀಸನ್ 8 ಆರಂಭಕ್ಕೆ ಇನ್ನೂ ಕೆಲವೇ ದಿನಗಳು ಮಾತ್ರ ಬಾಕಿ ಐತೆ. ಡೆಲ್ಲಿ ಕ್ಯಾಪಿಟಲ್ ಫ್ರಾಂಚೈಸಿ ತಂಡಕ್ಕೆ ಹೊಸ ಮೆಂಟರ್ನ ಆಯ್ಕೆ ಮಾಡಿಕೊಂಡವ್ರೆ. ಮೆಂಟರ್ ಆಗಿ ಎಂಟ್ರಿ ಕೊಟ್ಟವರು RCB ತಂಡದ ಮಾಜಿ ನಾಯಕ Kevin Peterson. ಇಂಗ್ಲೆಂಡ್ ತಂಡದ ಮಾಜಿ ಆಟಗಾರ Kevin Peterson IPLನಲ್ಲಿ RCB, Delhi Dare Devils ಹಾಗೂ ರೈಸಿಂಗ್ ಪುಣೆ ಜೈಂಟ್ಸ್ ಪರ ಕಣಕ್ಕಿಳಿದ್ರು. ಅಲ್ಲದೆ 2009ರಲ್ಲಿ RCB ಹಾಗೂ 2014ರಲ್ಲಿ ಡೆಲ್ಲಿ ಡೇರ್ ಡೆವಿಲ್ಸ್ ತಂಡದ ನಾಯಕರಾಗಿ ಕಾಣಿಸಿಕೊಂಡರು. ಇದೀಗ 11 ವರ್ಷಗಳ ಹಿಂದೆ ನಾಯಕರಾಗಿ ಕಾಣಿಸಿಕೊಂಡ ಫ್ರಾಂಚೈಸಿ ಪರವೇ ಮೆಂಟರ್ ಆಗಿ ರೀ ಎಂಟ್ರಿ ಕೊಡಲು ಸಜ್ಜಾಗಿದ್ದಾರೆ. ಅದರಂತೆ 18ನೇ ಆವೃತ್ತಿಯ ಇಂಡಿಯನ್ ಪ್ರೀಮಿಯರ್ ಲೀಗ್ ವೇಳೆ ಪೀಟರ್ಸನ್ ಡೆಲ್ಲಿ ಕ್ಯಾಪಿಟಲ್ ಬಳಗದೊಂದಿಗೆ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು IPLನಲ್ಲಿ 36 ಪಂದ್ಯಗಳನ್ನಾಡಿರುವ Kevin Peterson ಒಂದು ಭರ್ಜರಿ ಶತಕ ಹಾಗೂ 4 ಅರ್ಧ ಶತಕಗಳೊಂದಿಗೆ ಒಟ್ಟು 101 ರನ್ಗಳನ್ನು ಕಲೆ ಹಾಕಿದ್ರು. ಹಾಗೆ ಇಂಗ್ಲೆಂಡ್ ಪರ 37 T20 ಪಂದ್ಯಗಳನ್ನಾಡಿದರು. ಇದರಲ್ಲಿ 7 ಅರ್ಧ ಶತಕ ಮತ್ತು ಒಟ್ಟು 1176 ರನ್ಗಳನ್ನ ಮಾಡಿದರು. ಈ ಅನುಭವದೊಂದಿಗೇ ಪೀಟರ್ಸನ್ನ ಡೆಲ್ಲಿ ಕ್ಯಾಪಿಟಲ್ನ ತಂಡಕ್ಕೆ ಅದೃಷ್ಟ ಅಂತಲೇ ಹೇಳ್ಬೋದು. ಸೈನ್ ಆಫ್ ಚಂದು.